ಅವರ ಕೀರ್ತನೆಗಳಲ್ಲಿ ನಿರಾಶಾವಾದದ ನೆರಳಷ್ಟೇ ಅಲ್ಲ, ಮಾನವ ಜನ್ಮ ಬಲುದೊಡ್ಡದು, ಅದನ್ನು ಹಾನಿ ಮಾಡಲು ಬೇಡಿ ಹುಚ್ಚಪ್ಪಗಳಿರಾ ಎನ್ನುವ ಪದವಂತೂ ಮಾನವನ ಬದುಕಿನ ಸಾರ್ಥಕ್ಯದ ಕನ್ನಡಿ ಹಿಡಿಯುವಂತಿದೆ. ಜೀವನದಲ್ಲಿ ಸೋತವರಿಗೆ, ನೊಂದವರಿಗೆ, ಸಾವಿಗೆ ಶರಣಾಗುವವರಿಗೆ ಸಂಜೀವಿನಿಯಂತಿದೆ ದಾಸರ ನುಡಿತೀರ್ಥಗಳು. ಸಹೃದಯ ಬಂಧುಗಳೇ, ನಿಮ್ಮೆಲ್ಲರಿಗೂ ಶರಣ ಶರಣಾರ್ಥಿ. ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ ಸಿಂಗಪೂರ್ನಿಂದ. ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಡುತ, ಗೆಜ್ಜೆ ಕಾಲ್ಗಳ ದನಿಯ ತೋರುತ, ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆ ಒಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಈ ಕೀರ್ತನೆಯನ್ನ ಒಮ್ಮೆ ಕೇಳಿಸ್ಕೊಂಡ್ರೆ ಸಾಕು, ರೋಮಾಂಚನವಾಗ್ಬಿಡುತ್ತೆ. ಇಂಥದೊಂದು ಅದ್ಭುತ ಸಾಲುಗಳನ್ನು ರಚಿಸಿದ ಪುಣ್ಯಾತ್ಮರು ಯಾರು ಅಂತ ಯಾರನ್ನೂ ಕೇಳಬೇಕಾಗಿಲ್ಲ. ಅಷ್ಟೊಂದು ಜನಪರಿಚಿತರು, ಅಷ್ಟೊಂದು ಈ ಕೀರ್ತನೆ ಪ್ರಸಿದ್ಧಿಯನ್ನು ಪಡ್ಕೊಂಡಿದೆ. ಅಂತಹ ಮಹಾನುಭಾವರ ಜೀವನ ಚರಿತ್ರೆಯನ್ನು ನಾನು ಇಂದಿನ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಕನ್ನಡ ಸಾಹಿತ್ಯದ ವಿವಿಧ ಪ್ರಕಾರಗಳನ್ನು ಪರಿಶೀಲಿಸಿದರೆ ಒಂದೊಂದು ಪ್ರಕಾರಕ್ಕೂ ಕೂಡ ಒಬ್ಬೊಬ್ಬ ಪ್ರತಿನಿಧಿಗಳು ಕಂಡುಬರ್ತಾರೆ. ಚಂಪುಗೆ ಪಂಪ, ರಗಳೆಗೆ ಹರಿಹರ, ಷಟ್ಪದಿಗೆ ಕುಮಾರವ್ಯಾಸ, ವಚನಕ್ಕೆ ಬಸವಣ್ಣ ಮೊದಲಾದವರು ಹೇಗೆ ಪ್ರಮುಖರೋ ಹಾಗೇನೇ ಕೀರ್ತನಾ ಕ್ಷೇತ್ರಕ್ಕೆ Purandara Dasaru ಮುಖ್ಯ ಪ್ರತಿನಿಧಿಗಳಾಗಿ ಪರಿಣಮಿಸ್ತಾರೆ. ಇವರನ್ನು ದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳಲ್ಲಿ ಒಬ್ಬರು ಅಂತ ಕರೀತಾರೆ. ವ್ಯಾಸರಾಯರ ಶಿಷ್ಯರಾಗಿ ಮಿನುಗಿದ ಎರಡು ನಕ್ಷತ್ರಗಳು ಅಂತ ಹೇಳಿದ್ರೆ ಒಬ್ಬರು Purandaradasa ರು, ಮತ್ತೊಬ್ಬರು ಕನಕದಾಸರು ಅಂತ ಹೇಳ್ಬೋದು. ಇವರು ಬಾಳಿ ಬದುಕಿದ ಕಾಲವನ್ನು 15ನೇ ಶತಮಾನದ ಉತ್ತರಾರ್ಧದ ಮೊದಲ ಭಾಗ ಎಂದು ವಿದ್ವಾಂಸರು ಅಭಿಪ್ರಾಯಿಸಿದ್ದಾರೆ. ಪೂರ್ವಾಶ್ರಮದ ಹೆಸರು ಶ್ರೀನಿವಾಸ ನಾಯಕ. ಪುರಂದರಗಡದ ವರದಪ್ಪನ ಮಗನಾಗಿ ಜನಿಸಿ ತಂದೆಯಂತೆ ಇವರೂ ಕೂಡ ನವಕೋಟಿ ನಾರಾಯಣ ಅಂತ ಅನ್ನಿಸ್ಕೊಂಡು ಆಗರ್ಭ ಶ್ರೀಮಂತರಾಗಿ ಮೆರಿತಾ ಇದ್ರು. ಇವರ ತಾಯಿ ರುಕ್ಮಿಣಿ ದೇವಿಯವರು. ಅನೇಕ ವರ್ಷಗಳ ಕಾಲ ಮಕ್ಕಳಾಗದ ಕಾರಣ ತಿರುಪತಿ ಶ್ರೀನಿವಾಸನಿಗೆ ಪ್ರಾರ್ಥನೆ ಸಲ್ಲಿಸಿದ ಮೇಲೆ ಈ ಮಗುವಾಯಿತು ಅನ್ನುವ ನಂಬಿಕೆ ಇದೆ. ಆ ಕಾರಣದಿಂದಲೇ ಮಗನಿಗೆ ಶ್ರೀನಿವಾಸ ನಾಯಕ ಅಂತ ಹೆಸರಿಟ್ಟಿದ್ರಂತೆ. ಹೇಳಿ ಕೇಳಿ ನಮ್ಮ ಶ್ರೀನಿವಾಸ ನಾಯಕರು ಒಬ್ಬರು ವ್ಯಾಪಾರಿ. ಯಾರಿಗೂ ಕೂಡ ಒಂದು ಬಿಡುಗಾಸು ದಾನವನ್ನು ಕೊಟ್ಟವರಲ್ಲ. ವ್ಯಾಪಾರದಲ್ಲಿ ಬಹಳ ಕಟ್ಟುನಿಟ್ಟು, ಹಾಗಾಗಿ ಅತಿ ದೊಡ್ಡ ಶ್ರೀಮಂತರಾಗಿ ಆ ಒಂದು ನಾಡಿನಲ್ಲಿ ಮೆರಿತಾ ಇದ್ರು. ಅವರ ಪೂರ್ವ ಜನ್ಮದ ಪುಣ್ಯವೋ ಏನೋ ಗೊತ್ತಿಲ್ಲ, ಇವರಿಗೆ ತದ್ವಿರುದ್ಧ ಅವರ ಹೆಂಡತಿ ಸತಿ ಸಾಧ್ವಿ ಶಿರೋಮಣಿಯಾಗಿದ್ದರು, ದಾನ ವೀರ ಶೂರೆಯಾಗಿದ್ದರು. ಅವಳ ಹೆಸರೇ ಸರಸ್ವತಿ ದೇವಿ.
ಒಂದು ಕಡೆ ಪತಿ ಜಿಪುಣ, ಪತ್ನಿ ಮಹಾನ್ ತ್ಯಾಗಿ, ಹೀಗಿತ್ತು ಅವರ ಸಂಸಾರ. ಹೀಗಿರ್ಬೇಕಾದ್ರೆ ಇವರ ಬದುಕಿನಲ್ಲಿ ಒಂದು ಅದ್ಭುತವಾದ ಒಂದು ಘಟನೆ ನಡೆದು ಬಿಡುತ್ತೆ. ಬಹುಶಃ ಈ ಘಟನೆಯೇ ಇವರ ಬದುಕಿನ ಮಹತ್ವದ ತಿರುವಿಗೂ ಕೂಡ ಕಾರಣವಾಯಿತು ಅಂತ ಹೇಳ್ಬೋದು. ಒಂದು ದಿವಸ ಶ್ರೀನಿವಾಸ ನಾಯಕರ ಅಂಗಡಿಗೆ ಒಬ್ಬ ಬಡ ಬ್ರಾಹ್ಮಣ ತನ್ನ ಮಗನ ಉಪನಯಕ್ಕೆ ದಾನವನ್ನು ಬೇಡಲು ಬರ್ತಾನೆ. ಯಾರಿಗೂ ಒಂದು ಕಾಸು ಯಾವತ್ತೂ ಕೊಟ್ಟವನಲ್ಲ. ಶ್ರೀನಿವಾಸ ಅವನಿಗೆ ನೇರವಾಗಿ ಹೇಳ್ತಾನೆ, ಮುಂದಿನ ತಿಂಗಳು ಬಾ ಅಂತ ಹೇಳಿ. ಆ ಬ್ರಾಹ್ಮಣ ಒಂದು ತಿಂಗಳು ಬಿಟ್ಟು ಬರ್ತಾನೆ, ನಂತರ ಮುಂದಿನ ತಿಂಗಳು ಬಾ ಅಂತಾನೆ. ಹೀಗೆ ಮುಂದಿನ ತಿಂಗಳು ಮುಂದಿನ ತಿಂಗಳು ಅಂತ ಹೇಳಿ 5-6 ಬಾರಿ ಸುತ್ತಾಡಿಸಿ ಅಲಸಿ ಕೊನೆಗೆ ಆ ಬ್ರಾಹ್ಮಣ ಅವನಿಗೆ ಹೇಳಿದ ಆ ದಿನಗಳಲ್ಲಿ ಮತ್ತೆ ಮತ್ತೆ ಬಂದು ಕೇಳಿದಾಗ ಅವನ ಕಾಟ ತಡೆಯಕ್ಕಾಗದೇನೆ ಹೀಗೆ 4-6 ಬಾರಿ ಓಡಾಟ ಮಾಡಿಸ ಆದಮೇಲೆ ಎಲ್ಲೋ ಒಂದು ಮೂಲೆಯಲ್ಲಿ ಬಿದ್ದಂತಹ ಒಂದು ತೂತು ಬಿದ್ದ ಒಂದು ತುಕ್ಕು ಹಿಡಿದ ಒಂದು ಕಾಸನ್ನ ಅವನ ಮುಖದ ಮೇಲೆ ಎಸೆದು ಬಿಡ್ತಾನೆ. ಒಂದು ಅರ್ಥ ಮಾಡ್ಕೊಳ್ಬೇಕು, ಆ ಭಿಕ್ಷೆ ಬೇಡಲಿಕ್ಕೆ ಬಂದಂತಹ ಬಡ ಬ್ರಾಹ್ಮಣ ಕೇವಲ ಭಿಕ್ಷುಕನಾಗಿರಲಿಲ್ಲ. ಇವನ ಒಂದು ಮನ ಪರಿವರ್ತನೆಯನ್ನ ಅಥವಾ ಶ್ರೀನಿವಾಸ ನಾಯಕನನ್ನ ಈ ಜಗತ್ತಿಗೆ ಪರಿಚಯ ಮಾಡಲಿಕ್ಕೆ ಬಂದಂತಹ ಮಹಾನ್ ದೈವವಾಗಿರ್ತಾನೆ. ಸರಿ, ಆ ಬ್ರಾಹ್ಮಣ ಆ ತೂತು ಬಿದ್ದ ಕಾಸನ್ನ ತೆಗೆದುಕೊಂಡು ನೇರವಾಗಿ ಶ್ರೀನಿವಾಸ ನಾಯಕನ ಮನೆಗೆ ಹೋಗಿ ಆತನ ಮಡದಿಯಾಗಿದ್ದಂತಹ ಸಾಕ್ಷಾತ್ ಸರಸ್ವತಿಯ ಬಳಿ ಅದೇ ಪ್ರಶ್ನೆಯನ್ನು ಮತ್ತೆ ನನ್ನ ಮಗನ ಉಪನಯನಕ್ಕೆ ಏನಾದರೂ ಸಹಾಯ ಮಾಡಿ ಅಂತ ದಾನವನ್ನ ಕೇಳ್ತಾನೆ. ಆ ಬಡ ಬ್ರಾಹ್ಮಣನ ಕೋರಿಕೆಯನ್ನ ಆಕೆ ಪೂರೈಸಲಿಕ್ಕೆ ಅವಳ ಹತ್ರ ಏನೂ ಇರಲಿಲ್ಲ, ಕೊಡ್ಲಿಕ್ಕೆ ಏನಿದೆ, ಎಲ್ಲವೂ ಕೂಡ ಪತಿಯ ಒಂದು ಆಣತಿಯ ಮೇಲೆ ಮಾತ್ರ ಕೊಡಕ್ಕೆ ಸಾಧ್ಯ, ನನ್ನದು ಅಂತ ನನ್ನಲ್ಲಿ ಸ್ವಂತದ್ದು ಏನೂ ಇಲ್ಲ ಅಂತ ನೋಡುವಷ್ಟರಲ್ಲಿ ಅವಳಿಗೆ ಒಂದು ತಾನು ಹಾಕಿರ್ತಕ್ಕಂತಹ ಒಂದು ಮೂಗುತಿಯ ನೆನಪಾಗ್ತದೆ. ಇದು ತಾನು ಮದುವೆಯಾದಂತಹ ಸಂದರ್ಭದಲ್ಲಿ ತವರಿನವರು ಕೊಟ್ಟಂತಹ ಕಾಣಿಕೆಯಾಗಿರ್ತದೆ. ಅದನ್ನು ಏನು ಮಾಡ್ತಾಳೆ, ಆ ಬ್ರಾಹ್ಮಣನ ಒಂದು ಮಗನ ಉಪನಯಕ್ಕೋಸ್ಕರ ತನ್ನ ಮೂಗುತಿಯನ್ನ ಅವಳು ಹಿಂದು ಮುಂದೆ ಯೋಚನೆ ಮಾಡದೇನೆ ಮುಂದೆ ಏನಾದರೂ ಆಗಲಿ ಎಲ್ಲವನ್ನು ಭಗವಂತನಿಗೆ ಬಿಟ್ಟುಬಿಡೋಣ ಅಂತ ಹೇಳಿ ಆ ಒಂದು ಬಡ ಬ್ರಾಹ್ಮಣನಿಗೆ ಆ ಮೂಗುತಿಯನ್ನು ದಾನವಾಗಿ ಕೊಟ್ಟುಬಿಡ್ತಾಳೆ. ಸರಿ, ಆ ಬಡ ಬ್ರಾಹ್ಮಣ ಅತ್ಯಂತ ಸಂತೋಷದಿಂದ ಆ ಮೂಗುತಿಯನ್ನು ತೆಗೆದುಕೊಂಡು ಶ್ರೀನಿವಾಸನ ಬಂಗಾರದ ಅಂಗಡಿಗೇನೆ ಹೋಗಿ ಅದನ್ನು ಅಡ ಇಟ್ಟು ಹಣವನ್ನು ಕೇಳ್ತಾನೆ. ಶ್ರೀನಿವಾಸ ಕೈಯಲ್ಲಿ ಹಿಡ್ಕೊಂಡು ನೋಡ್ತಾನೆ, ಅರರೆ, ದಿನ ಇದು ನನ್ನ ಹೆಂಡತಿಯ ಒಂದು ಮೂಗಿನಲ್ಲಿದ್ದಂತಹ ಮೂಗುತಿ ಥರನೇ ಕಾಣಿಸ್ತಾ ಇದೆಯಲ್ಲ, ಇದೇನಿರ್ಬೋದು, ಸರಿ ಒಮ್ಮೆ ಪರೀಕ್ಷೆ ಮಾಡಿ ನೋಡೇ ಬಿಡೋಣ ಅಂತ ಹೇಳಿ ಆ ಮೂಗುತಿಯನ್ನು ಒಂದು ಕಾಗದದಲ್ಲಿ ಸುತ್ತಿ ಒಂದು ಸಣ್ಣ ಪೆಟ್ಟಿಗೆಯ ಒಳಗಡೆ ಇಟ್ಟು ಅದನ್ನು ಬೀಗ ಹಾಕಿ, ಆ ಸಣ್ಣ ಪೆಟ್ಟಿಗೆಯನ್ನು ಮತ್ತೊಂದು ದೊಡ್ಡ ಪೆಟ್ಟಿಗೆಯಲ್ಲಿಟ್ಟು ಅದಕ್ಕೂ ಕೂಡ ಬೀಗ ಹಾಕಿ ಆ ಬಡ ಬ್ರಾಹ್ಮಣನಿಗೆ ಹೇಳ್ತಾನೆ, ನೀನು ಇಲ್ಲಿ ಕೂತ್ಕೋ, ನಾನು ಮನೆಗೆ ಹೋಗಿ ಹಣ ತಂದು ನಿನಗೆ ಕೊಡ್ತೇನೆ ಅಂತ ಹೇಳಿ ಮನೆ ಕಡೆ ಹೊರಡ್ತಾನೆ. ಸರಿ, ಶ್ರೀನಿವಾಸ ನಾಯಕ ಮನೆ ಕಡೆ ಹೆಜ್ಜೆ ಹಾಕಿ ಬರ್ತಾ ಇರೋದನ್ನೇ ಗಮನಿಸಿದಂತಹ ಧರ್ಮಪತ್ನಿ ಯಾವ ಉದ್ದೇಶಕ್ಕಾಗಿ ಆತ ಬರ್ತಿದ್ದಾನೆ, ಬಂದು ನನ್ನನ್ನು ಏನು ಪ್ರಶ್ನೆ ಮಾಡ್ತಾನೆ ಅಂತ ಅವಳು ಅರ್ಥ ಮಾಡ್ಕೋತಾಳೆ. ಬಂದವನೇ ಎಲ್ಲಿ ಎಲ್ಲಿ ನಿನ್ನ ಮೂಗುತಿ ಎಲ್ಲಿ ಅಂತ ಹೇಳಿ ಖಾರವಾದ ಭಾಷೆಯಲ್ಲಿ ಕೇಳ್ತಾನೆ. ಅಯ್ಯೋ, ನಾನು ಈಗ ತಾನೇ ಸ್ನಾನದ ಮನೆಯಿಂದ ಬಂದೆ, ಸ್ನಾನ ಮಾಡುವಾಗ ಅದನ್ನು ಕಳಚಿಟ್ಟಿದ್ದೀನಿ, ತಗೊಂಡು ಬರ್ತೀನಿ, ಇಲ್ಲೇ ಇರಿ ಅಂತ ಹೇಳಿ ಸ್ನಾನದ ಮನೆಗೆ ಹೋಗ್ತಾನೆ. ಭಗವಂತನನ್ನ ಧ್ಯಾನ ಮಾಡ್ತಾಳೆ. ಇವತ್ತು ನನಗೆ ಉಳಿಗಾಲ ಇಲ್ಲ, ನನಗೆ ಬೈಗಳೋ ಅಥವಾ ದಂಡನೆಯ ಶಿಕ್ಷೆಯೋ ಏನೋ ಆಗ್ತದೆ, ಹಾಗಾಗಿ ನಾನು ಇವತ್ತು ಬದುಕಿರೋದಿಲ್ಲ, ಭಗವಂತ ನಿನ್ನ ಪಾದಕ್ಕೆ ಸೇರಿಸ್ಕೊ ಅಂತ ಹೇಳಿ ಒಂದು ಬಟ್ಟಲಲ್ಲಿ ವಿಷವನ್ನು ಹಾಕಿಕೊಂಡು ಆ ಸ್ನಾನದ ಮನೆಗೆ ಹೋಗಿ ವಿಷವನ್ನು ಕುಡಿಯುವಂಥ ಪ್ರಯತ್ನವನ್ನು ಮಾಡ್ತಾಳೆ. ಆ ಸಂದರ್ಭದಲ್ಲಿ ಆ ವಿಷದ ಬಟ್ಟಲಿನಿಂದ ಟಣ್ಣಂತ ಒಂದು ಶಬ್ದ ಕೆಳಗಡೆ ಬಿದ್ದಂಗಾಗ್ತದೆ. ಬಗ್ಗಿ ನೋಡ್ತಾಳೆ, ತಾನು ಹಾಕಿದ್ದ ಮೂಗುತಿ ಅವಳ ಕಣ್ಣಿಗೆ ಕಾಣಿಸುತ್ತೆ. ಅದನ್ನ ತಂದು ತನ್ನ ಗಂಡನಿಗೆ ಕೊಡ್ತಿದ್ದಂಗೆಲೇ ಅವನಿಗೆ ಆಶ್ಚರ್ಯ, ಪರಮಾಶ್ಚರ್ಯ ಆಗ್ತದೆ. ತಕ್ಷಣ ಅಂಗಡಿಗೆ ಓಡೋಗ್ತಾನೆ. ಅಲ್ಲಿ ಬ್ರಾಹ್ಮಣ ಇರಲಿಲ್ಲ. ಬೀಗ ತೆಗೆದು ದೊಡ್ಡ ಪೆಟ್ಟಿಗೆ ಸಣ್ಣ ಪೆಟ್ಟಿಗೆ ತೆಗೆದು ಅಲ್ಲಿ ನೋಡಿದ್ರೆ ಅಲ್ಲಿ ಮೂಗುತಿ ಇರಲಿಲ್ಲ. ಅವನಿಗೆ ಮಹದಾಶ್ಚರ್ಯ ಆಗ್ತದೆ. ಒಂದು ಕ್ಷಣ ಎಲ್ಲವೂ ಅವನಿಗೆ ಅರ್ಥ ಆಗ್ಬಿಡುತ್ತೆ. ಬಂದಿದ್ದವರು ಯಾರು, ತನ್ನ ಹೆಂಡತಿ ಮಾಡಿದಂತಹ ಮಹಾಕಾರ್ಯ ಘನಕಾರ್ಯ ಏನು, ತಾನು ಮಾಡಿದ ಅನ್ಯಾಯ ಏನು, ಎಲ್ಲವನ್ನ ಆ ಕ್ಷಣಾರ್ಧದಲ್ಲಿ ಶ್ರೀನಿವಾಸ ನಾಯಕ ಅರ್ಥ ಮಾಡ್ಕೊಳ್ತಾರೆ, ಮನನ ಮಾಡ್ಕೊಳ್ತಾರೆ. ಅಯ್ಯೋ ಭಗವಂತ, ನನ್ನ ಹೆಂಡತಿ ಅದೆಂಥ ಅದೃಷ್ಟವಂತೆ, ಅವಳೇ ನನ್ನ ಗುರು, ಅವಳೇ ನನ್ನ ದೈವ, ದೇವರು, ಭಾಗ್ಯವಂತಳು, ನನ್ನನ್ನು ದೇವರ ಕಡೆ ಮುಖ ಮಾಡಿದ ಗುರು, ಅವಳೇ ನನಗೆ ಈ ಸರ್ವಸ್ವವನ್ನು ಬಿಡುವಂತೆ ಮಾಡಿದವಳು ಎಂದು ತಮ್ಮ ಜ್ಞಾನೋದಯಕ್ಕೆ ಕಾರಣಳಾದ ಹೆಂಡತಿಯನ್ನು ಮುಕ್ತ ಕಂಠದಿಂದ ಹೊಗಳುತ್ತಾರೆ. ತಕ್ಷಣವೇ 9 ಕೊಪ್ಪರಿಕೆಯಲ್ಲಿ ತುಂಬಿಟ್ಟಿದ್ದಂತಹ ಸಕಲೈಶ್ವರ್ಯಗಳನ್ನ, ನವಕೋಟಿ ನಾರಾಯಣ ಅನ್ನುವ ಬಿರುದಾಂಕಿತವನ್ನ ಪಡೆದುಕೊಂಡಿದ್ದಂತಹ ಶ್ರೀನಿವಾಸ ನಾಯಕ ಕ್ಷಣಾರ್ಧದಲ್ಲಿ ದಾನ ಮಾಡಿಬಿಡ್ತಾರೆ. ಎಲ್ಲವನ್ನ ದಾನ ಮಾಡಿದ ಶ್ರೀನಿವಾಸ ನಾಯಕರು ದಂಡಿಗೆ ಬೆತ್ತವನ್ನ ಹಿಡಿದು ಸನ್ಯಾಸಿಯಾಗಿ ಹೇಳಿದ ಮೊದಲ ಮಾತುಗಳೇ ಇವು. ಆದದ್ದೆಲ್ಲ ಒಳಿತೇ ಆಯಿತು, ನಮ್ಮ ಶ್ರೀಧರ ಸೇವೆ ಮಾಡಲು ಸಾಧನ ಸಂಪತ್ತಾಯಿತು, ದಂಡಿಗೆ ಬೆತ್ತ ಹಿಡಿಯುವುದಕ್ಕೆ ಮಂಡೆ ಮಾಚಿ ನಾಚುತ್ತಲಿದ್ದೆ, ಹೆಂಡತಿ ಸಂತತಿ ಸಾವಿರವಾಗಲಿ ದಂಡಿಗೆ ಬೆತ್ತವ ಹಿಡಿಸಿದಳಯ್ಯ, ಆದದ್ದೆಲ್ಲ ಒಳಿತೇ ಆಯಿತು. ಹೀಗೆ ಪತ್ನಿಯ ಕಾರಣದಿಂದ ಸಕಲ ಭಾಗ್ಯವನ್ನು ತೊರೆದು ಕೈಯಲ್ಲಿ ತಂಬೂರಿ ಹಿಡಿದು ತಾಳವನ್ನು ಕುಟ್ಟುತ್ತಾ ತಮ್ಮ ಎಲ್ಲ ಆಸ್ತಿ ಆಕಾಂಕ್ಷೆಗಳ ಮೇಲೆ ಒಂದು ತುಳಸಿ ದಳ ಹಾಕಿ ಕೃಷ್ಣಾರ್ಪಣ ಅಂತ ಹೇಳಿ ಭವಾಬ್ದಿಯನ್ನು ದಾಟಿ ಹರಿದಾಸನಾಗಿದ್ದು ಮಾತ್ರ ಕನ್ನಡಿಗರಿಗೆ ನಿಜವಾಗಿಯೂ ಕೂಡ ಒಳ್ಳೆಯದೇ ಆಯಿತು. ಯಾಕೆಂದ್ರೆ ಸಕಲೈಶ್ವರ್ಯಗಳನ್ನು ಶ್ರೀನಿವಾಸ ನಾಯಕ ದಾನ ಮಾಡದೆ ಹೋಗಿದ್ದಿದ್ರೆ ಕನ್ನಡಿಗರಿಗೆ Purandara Dasaru ಸಿಗ್ತಾ ಇರಲಿಲ್ಲ.
ದಾಸರು ಸ್ವಸ್ಥಳವನ್ನು ಬಿಟ್ಟು ತಮ್ಮ ಹೆಂಡತಿ ಮಕ್ಕಳೊಂದಿಗೆ ವಿಜಯನಗರಕ್ಕೆ ಬಂದಾಗ ಅವರಿಗೆ ಮಧ್ಯ ವಯಸ್ಸು. ವಿಜಯನಗರದ ಯತಿವರ್ಯರಾದ ವ್ಯಾಸರಾಯರು ಪುರಂದರರ ಅಸಾಧಾರಣ ವ್ಯಕ್ತಿತ್ವವನ್ನು ಗುರುತಿಸಿ ದೀಕ್ಷೆ ಮತ್ತು ಅಂಕಿತವನ್ನು ಕರುಣಿಸ್ತಾರೆ. ಪುರಂದರದಾಸರ ಕೀರ್ತನೆಗಳಲ್ಲಿ ತಿರುಪತಿ, ಶ್ರೀರಂಗ, ಕಳಶ, ಬೇಲೂರು, ನಂಜನಗೂಡು, ಶ್ರೀರಂಗಪಟ್ಟಣ, ಉಡುಪಿ, ಪಂಡರಾಪುರ ಕ್ಷೇತ್ರಗಳನ್ನು ತಾವು ಸಂದರ್ಶಿಸಿದ ಬಗ್ಗೆ ಪ್ರಸ್ತಾಪ ಬರೋದ್ರಿಂದ ಹರಿದಾಸ ದೀಕ್ಷೆಯನ್ನು ಪಡೆದ ನಂತರ ಸಂಪ್ರದಾಯದಂತೆ ದಕ್ಷಿಣ ಭಾರತದಾದ್ಯಂತ ಪ್ರವಾಸ ಮಾಡಿ ಲೋಕ ಜೀವನವನ್ನು, ಧರ್ಮ ಸಂಸ್ಕೃತಿಗಳನ್ನು ಸೂಕ್ಷ್ಮವಾಗಿ ಅಭ್ಯಾಸ ಮಾಡಿರಬೇಕೆಂದು ಸ್ಪಷ್ಟವಾಗುತ್ತೆ. ದೀಕ್ಷಾ ಸ್ವೀಕಾರಕ್ಕೆ ಮೊದಲೇ ದಾಸರಿಗೆ ಸಂಗೀತಾದಿ ಕಲೆಗಳಲ್ಲಿ ಆಸಕ್ತಿ ಇದ್ದಿರಬೇಕು ಅಂತ ಅನಿಸುತ್ತೆ. ಈಗ ಅವುಗಳ ಅರ್ಥಪೂರ್ಣ ಸಫಲತೆಗೆ ಒಂದು ಹಾದಿ ಸಿಕ್ಕಂತೆ ಆಗುತ್ತೆ. ಭಕ್ತಿಯ ನಿರ್ಭರತೆ, ವಯಸ್ಸಿನ ಪಕ್ವತೆ, ಅನುಭವದ ಹಿರಿತನ ದಾಸರ ಕೃತಿಗಳಿಗೆ ಒಂದು ಅಪೂರ್ವವಾದ ಗಾಂಭೀರ್ಯವನ್ನು, ನಿಲುವನ್ನು, ತನ್ಮಯತೆಯನ್ನು ಒದಗಿಸುವುದು ಸಾಧ್ಯವಾಯಿತು. ವ್ಯಾಸರಾಯರಂಥ ಹಿರಿಯರ ಮಾರ್ಗದರ್ಶನ, ಕನಕದಾಸ, ವಾದಿರಾಜ, ಕುಮಾರವ್ಯಾಸರಂಥ ಮಹಾ ವ್ಯಕ್ತಿಗಳ ಸಹವಾಸ, ಸದ್ಗೃಹಿಣಿಯ ಸಹಕಾರಗಳ ಫಲವಾಗಿ ಪುರಂದರದಾಸರ ಬದುಕು ಹಿರಿದಾಗುತ್ತಾ ಬಂತು. ಮುಂದೆ ಅವರ ಗಂಡು ಮಕ್ಕಳು ದಾಸ ದೀಕ್ಷೆಯನ್ನು ವಹಿಸಿದರೆಂಬುದು ಗಮನಿಸಬೇಕಾದ ಅಂಶ. ಪುರಂದರದಾಸರು ಅಸಂಖ್ಯಾತ ಕೀರ್ತನೆ, ಸುಳಾದಿ, ಉಗಾಭೋಗಗಳನ್ನು ರಚಿಸಿದ್ದಾರೆ. ಅವರ ಕೃತಿಗಳು 4,75,000 ಎಂಬ ಹೇಳಿಕೆ ಉಂಟು. ಈವರೆಗೆ ದೊರೆತು ಪ್ರಕಟವಾಗಿರುವ ಕೃತಿಗಳ ಸಂಖ್ಯೆಯೇ ಸಾವಿರಾರು ಲೆಕ್ಕವನ್ನು ಮೀರುತ್ತೆ. ಹಿರಿಯರಾದ ಶ್ರೀಪಾದರಾಯರು ಮತ್ತು ವ್ಯಾಸರಾಯರ ದಾರಿಯಲ್ಲಿಯೇ ಮುಂದುವರೆದು ಆತ್ಮಾನುಭವವನ್ನು, ಭಕ್ತಿ ವೈಭವವನ್ನು ವಿಶದಪಡಿಸಿದರಲ್ಲದೆ ಜನಜೀವನದ ವಿವಿಧ ಮುಖಗಳನ್ನು ಪರಿಚಯ ಮಾಡಿಕೊಡುವ ಪುರಂದರದಾಸರ ಲೋಕಾನುಭವ ತುಂಬಾ ಸದೃಶವಾದುದು. ಪುರಂದರದಾಸರ ರಚನೆಗಳಲ್ಲಿ ಸಂಗೀತದ ಮಾಧುರ್ಯವು, ಸಾಹಿತ್ಯದ ಸ್ವಾರಸ್ಯವು, ಧರ್ಮದ ಸಂದೇಶವು ಸರಿ ಸಮನಾಗಿ ಬೆರೆತು ಎಲ್ಲರಿಗೂ ಪ್ರಿಯವಾಗಿ ಹರಿದಾಸ ಸಾಹಿತ್ಯದ ಹೊನಲು ತುಂಬಿ ತುಳುಕಿ ಸುತ್ತಲೂ ಮೆರೆಯತೊಡಗಿತು. ಪುರಂದರದಾಸರು ಯಾಕೆ ಅಷ್ಟೊಂದು ಜನಪ್ರಿಯತೆಯನ್ನು ಪಡ್ಕೊಂಡ್ರು ಅಂತ ಹೇಳಿದ್ರೆ, ಜನಸಾಮಾನ್ಯರ ಆಡುಭಾಷೆಯನ್ನ ಬಳಸ್ಕೊಳ್ತಾರೆ. ಗಾಯನ ನರ್ತನಗಳ ಮೋಹಕ ಗುಣವನ್ನು ತಮ್ಮ ಕೃತಿಗಳನ್ನು ಜನತೆಗೆ ಮುಟ್ಟಿಸಲು ಸಮೂಹ ಮಾಧ್ಯಮಗಳಾಗಿ ರೂಢಿಸ್ಕೊಳ್ತಾರೆ. ಉಪನಿಷತ್ತಿನ ಗಹನ ತತ್ವಗಳನ್ನು ಕನ್ನಡಿಸಿದ್ದು ಮಾತ್ರವಲ್ಲ, ಆ ತತ್ವಗಳನ್ನು ಸ್ವೀಕರಿಸಬಲ್ಲ ಒಂದು ಸಾಮಾಜಿಕ ಸ್ಥಿತಿಯನ್ನು ಸಿದ್ಧ ಮಾಡುವುದಕ್ಕಾಗಿ ಜನತೆಯ ಮೌಢ್ಯ, ಕುಂದುಕೊರತೆ, ಲೋಪ ದೋಷಗಳನ್ನು ಕಠೋಕ್ತಿಯಿಂದ ಖಂಡಿಸಿ ತಿಳಿ ಹೇಳಿ ಅಸಾಮಾನ್ಯ ನೈತಿಕ ಧೈರ್ಯವನ್ನು, ಸಾಮಾಜಿಕ ಪ್ರಜ್ಞೆಯನ್ನು ವ್ಯಕ್ತಪಡಿಸ್ತಾರೆ. ಇವರ ಭಕ್ತಿಗೀತೆಗಳಲ್ಲಿ ಭಾವಗೀತೆಯ ತೀವ್ರತೆಯೂ ವಿಚಾರಗೀತೆಗಳಲ್ಲಿ ವೈಚಾರಿಕತೆಯ ತೀಕ್ಷ್ಣತೆಯೂ ಕಂಡುಬಂದವು. ಇದು ಇವರ ಬದುಕಿನಲ್ಲಿ ವಿರೋಧಾಭಾಸವೆನಿಸಲಿಲ್ಲ. ಯಾಕೆಂದರೆ GS ಶಿವರುದ್ರಪ್ಪನವರು ಹೇಳುವಂತೆ ಪುರಂದರ ದಾಸರಂತಹ ದಾಸರ ವ್ಯಕ್ತಿತ್ವ ಎರಡು ರೇಖೆಯಿಂದ ಕೂಡಿದೆ. ಒಂದು ತಮಗೂ ತಮ್ಮ ಭಗವಂತನಿಗೂ ಇರುವ ಸಂಬಂಧ, ಇನ್ನೊಂದು ತಮಗೂ ತಮ್ಮ ಸುತ್ತಣ ಲೋಕಕ್ಕೂ ಇರುವ ಸಂಬಂಧ. ಈ ಎರಡೂ ಸಂಬಂಧಗಳು ಹೊರಡುವ ಒಂದು ಬಿಂದುವಿನಲ್ಲಿದೆ ಇವರ ವ್ಯಕ್ತಿತ್ವ. ತಮ್ಮ ಮತ್ತು ಭಗವಂತನ ಸಂಬಂಧವನ್ನು ಕುರಿತು ಹಾಡುಗಳಲ್ಲಿ ಈ ಅನುಭಾವಿಗಳ ಕಾವ್ಯ ವ್ಯಕ್ತಿನಿಷ್ಠವೂ, ಸಮಾಜ ಮತ್ತು ತಮ್ಮ ನಡುವಿನ ಸಂಬಂಧದ ಪರಿಶೀಲನೆ ನಡೆದಾಗ ವಸ್ತುನಿಷ್ಠವೂ ಆಗುವುದು ಸಹಜವಾಯಿತು. ಮಾರ್ಗ ನಿರ್ಮಾಣ ಮತ್ತು ಮಾರ್ಗದರ್ಶನ ಈ ಎರಡೂ ಹಂತಗಳಲ್ಲಿ ದಾಸರ ಕ್ರಿಯಾಶಕ್ತಿ ಕಾರ್ಯಪ್ರವೃತ್ತವಾಗಿತ್ತು. ಪುರಂದರ ದಾಸರ ವ್ಯಕ್ತಿನಿಷ್ಠ ಕವನಗಳಲ್ಲಿ ಆತ್ಮನಿವೇದನೆ, ಭಗವಂತನ ನಾಮಸ್ಮರಣೆ, ವರ್ಣನೆ, ಲೀಲಾ ವಿನೋದಗಳು ಹೃದಯವಾಗಿ ಚಿತ್ರಿತವಾಗಿವೆ. ಆತ್ಮನಿವೇದನೆಯ ಕಾವ್ಯದಲ್ಲಿ ಒಂದು ಆಳವಾದ ನೋವು, ವಿಷಾದ ಸ್ಥಾಯಿಯಾಗಿ ನಿಲ್ಲುತ್ತದೆ. ಸಂಸಾರದಿಂದ ಬಿಡಿಸಿಕೊಳ್ಳಲೆಂದು ಮಾನವ ಜೀವ ಪಡುವ ಹೊಯ್ದಾಟ ಪ್ರಾಮಾಣಿಕವಾಗಿ ವ್ಯಕ್ತವಾಗುತ್ತೆ. ಮಾನವ ಸಹಜ ದೌರ್ಬಲ್ಯಗಳನ್ನು ಅರ್ಥ ಮಾಡಿಕೊಂಡು ಅವುಗಳನ್ನು ಮೆಟ್ಟಿ ನಿಲ್ಲಲು ವ್ಯಕ್ತಿ ಪಡುವ ಭಾವ ತೀವ್ರತೆ ಮೈದಾಡುತ್ತದೆ. ಇಂತಹ ಎಲ್ಲ ಒಯ್ದಾಟಗಳಲ್ಲಿ ದೈವನಿಷ್ಠೆ, ಅಚಲವಾದ ಜೀವನ ಶ್ರದ್ಧೆ ಸುಸ್ಪಷ್ಟವಾದ ಬೆಳ್ಳಿಗೆರೆಯಾಗಿ ಉದ್ದಕ್ಕೂ ಕಂಡುಬರುವುದು. ಈ ಮಾದರಿಯ ಹಾಡುಗಳಲ್ಲಿ ಬಿನ್ನಹಕ್ಕೆ ಬಾಯಿಲ್ಲವಯ್ಯ, ನಂಬಿ ಕೆಟ್ಟವರಿಲ್ಲವೋ, ಕರುಣಾಕರ ನೀನೆಂಬುವುದು ಏತಕೋ ಮೊದಲಾದವು ಗಮನೀಯ ಕೀರ್ತನೆಗಳು ಅಂತ ಹೇಳ್ಬೋದು. ಪುರಂದರದಾಸರು ಶ್ರೀಕೃಷ್ಣನನ್ನು ನೆನೆದಾಗ ದಾಸರ ಹೃದಯ ಭಾವ ಭಾವಾವೇಶದಿಂದ ತುಂಬಿ ಹೋಗುತ್ತೆ. ಅದರಲ್ಲಿಯೂ ಬಾಲಕೃಷ್ಣನ ಲೀಲೆಗಳನ್ನು ಎಷ್ಟು ವರ್ಣಿಸಿದರೂ ಅವರಿಗೆ ತೃಪ್ತಿ ಇಲ್ಲ. ಕೀರ್ತನಕಾರರಲ್ಲಿ ವಾತ್ಸಲ್ಯ ಭಾವದ ಶ್ರೇಷ್ಠ ಗೀತೆಗಳನ್ನು ಬರೆದವರಲ್ಲಿ ಪುರಂದರದಾಸರಿಗೆ ಮೊದಲ ಸ್ಥಾನ ಸಲ್ಲುತ್ತೆ. ಬಾಲಕೃಷ್ಣನ ಮುರಳೀವಾದನ, ಗೋಪಾಲನೆ ರಾಸಲೀಲೆ, ಕಾಳಿಂಗ ಮರ್ದನ, ಗೋಪಿ ಪ್ರಸಂಗಗಳು ದಾಸರ ಮನಸ್ಸನ್ನು ತುಂಬಿ ನಿಲ್ಲುವ ಘಟನಾವಳಿಗಳು. ಕೃಷ್ಣನ ಬಾಲಲೀಲೆಗಳನ್ನು ಅವರು ನಾನಾ ಕೋನಗಳಿಂದ ವೀಕ್ಷಿಸುತ್ತಾ ಸಂತೋಷ ತುಂದಿಲರಾಗ್ತಾರೆ. ಆಡಿದನೋ ರಂಗ ಅದ್ಭುತದಿಂದಲೇ, ಗುಮ್ಮನ ಕರೆಯದಿರೆ, ಗೋಪಿಯ ಭಾಗ್ಯವಿದು, ಹರಿಕುಣಿದ ಈ ಎಲ್ಲ ಕೀರ್ತನೆಗಳು ಈ ವಿಭಾಗದಲ್ಲಿ ಉಲ್ಲೇಖನೀಯವಾಗಿವೆ. ಸಂಸಾರದ ನಿಸ್ಸಾರತೆಯನ್ನು, ಭೋಗ ಜೀವನದ ನಶ್ವರತೆಯನ್ನು ಸಾರುವ ಗೀತೆಗಳು ಪುರಂದರದಾಸರಲ್ಲಿ ಹೇರಳವಾಗಿ ಸಿಗುತ್ತವೆ. ಅನುಗಾಲವೂ ಚಿಂತೆ ಜೀವಕ್ಕೆ, ಆರೇನು ಮಾಡುವರು ಅವನಿಯೊಳಗೆ, ಆರು ಹಿತವರು ನಿನಗೆ, ಆರೇನು ಮಾಡುವರು, ಆರಿಂದಲೇನಹುದು, ಯಾರಿಗೆ ಯಾರುಂಟು ಎರವಿನ ಸಂಸಾರ, ರೊಕ್ಕ ಎರಡಕ್ಕೂ ದುಃಖ ಕಾಣಕ್ಕ, ಸಾಕು ಸಾಕಿನ್ನು ಸಂಸಾರ ಸುಖವು. ಈ ಪದಗಳು, ಈ ಕೀರ್ತನೆಗಳು ಸಂಸಾರ ನಿರಸನವನ್ನ ಬೋಧನೆ ಮಾಡ್ತವೆ. ಹಾಗಂದ ಮಾತ್ರಕ್ಕೆ ದಾಸರು ಸಂಸಾರ ತ್ಯಾಗದ ಪಲಾಯನವಾದವನ್ನು ಹೇಳ್ತಾರೆ ಅಂತಲ್ಲ.
ಸಂಸಾರದಲ್ಲಿ ತೊಡಗಬೇಕು, ಆದರೆ ಮುಳುಗಬಾರದು. ಇದು ದಾಸರ ಬೋಧೆ. ಈಸಬೇಕು, ಇದ್ದು ಜಯಿಸಬೇಕು. ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನ್ನಬಾರದೆ. ಬದುಕಿನ ಸುಖ ದುಃಖಗಳನ್ನೆಲ್ಲ ಹರಿಸಮರ್ಪಣೆಯನ್ನು ಮಾಡಿ ನಿಶ್ಚಿಂತೆಯಿಂದ ಇರಬೇಕು. ಅಂತಹ ನಿಶ್ಚಿಂತೆ ಪುರಂದರ ವಿಠಲನ ಬಿಡದೆ ಚಿಂತಿಸಿದರೆ ಮಾತ್ರ ಒದಗುತ್ತೆ ಅಂತ ಹೇಳಿ ತಮ್ಮ ಕೀರ್ತನೆಗಳಲ್ಲಿ ವ್ಯಕ್ತಪಡಿಸ್ತಾರೆ. ನರಜನ್ಮ ಬಂದಾಗ ಎನ್ನುವ ಒಂದು ಹಾಡಿದೆಯಲ್ಲ, ಇದು ಪುರಂದರ ದಾಸರ ಜೀವನ ದರ್ಶನದ ಸಾರ ಸಂಗ್ರಹ ಅಂತ ಹೇಳ್ಬೋದು. ನರಜನ್ಮ ಬಂದಾಗ ನಾಲಿಗೆಯೂ ಇರುವಾಗ ಕೃಷ್ಣ ಎನ್ನಬಾರದೆ, ಮಲಗಿದ್ದು ಮೈ ಮುರಿದು ಏಳುತ್ತಲೊಮ್ಮೆ ಕೃಷ್ಣ ಎನ್ನಬಾರದೆ, ಗಂಧವನ್ನು ಪೂಸಿ ತಾಂಬೂಲ ಮೆಲುವಾಗ ಕೃಷ್ಣ ಎನ್ನಬಾರದೆ, ಕಂದನ್ನ ಬಿಗಿದಪ್ಪಿ ಮುದ್ದಾಡುತ್ತಿರುವಾಗ ಕೃಷ್ಣ ಎನ್ನಬಾರದೆ, ದಾರಿಯಲ್ಲಿ ನಡೆವಾಗ ಭಾರವನ್ನು ಹೊರುವಾಗ ಕೃಷ್ಣ ಎನ್ನಬಾರದೆ, ಗರುಡ ಗಮನ ನಮ್ಮ ಪುರಂದರ ವಿಠಲನ ಕೃಷ್ಣ ಎನ್ನಬಾರದೆ. ಹಾಡಿನ ಪ್ರತಿಯೊಂದು ನುಡಿಯಲ್ಲಿಯೂ ಕೂಡ ದಾಸರು ಲೌಕಿಕ ಸುಖ ಜೀವನದ ಒಂದೊಂದು ಸ್ವಾರಸ್ಯಪೂರ್ಣ ಚಿತ್ರವನ್ನು ಕಟ್ಟಿಕೊಡ್ತಾರೆ. ಬದುಕನ್ನು ಸವಿಯಬೇಕು ಅಂತ ಹೇಳ್ತಾರೆ. ತ್ಯಾಜ್ಯ ಅಂತಕ್ಕಂಥದ್ದು ಯಾವುದಕ್ಕೂ ಅನ್ನೋದಿಲ್ಲ, ಆದರೆ ಎಲ್ಲವೂ ಕೂಡ ಕೃಷ್ಣಾರ್ಪಣ ಆಗಬೇಕು ಅನ್ನೋದೇ ಇವರ ಮನೋಭಾವ. ಅವರ ಕೀರ್ತನೆಗಳಲ್ಲಿ ನಿರಾಶಾವಾದದ ನೆರಳಷ್ಟೇ ಅಲ್ಲ, ಮಾನವ ಜನ್ಮ ಬಲು ದೊಡ್ಡದು, ಅದನ್ನು ಹಾನಿ ಮಾಡಲು ಬೇಡಿ ಹುಚ್ಚಪ್ಪಗಳಿರಾ ಎನ್ನುವ ಪದವಂತೂ ಮಾನವನ ಬದುಕಿನ ಸಾರ್ಥಕ್ಯದ ಕನ್ನಡಿ ಹಿಡಿಯುವಂತಿದೆ. ಜೀವನದಲ್ಲಿ ಸೋತವರಿಗೆ, ನೊಂದವರಿಗೆ, ಸಾವಿಗೆ ಶರಣಾಗುವವರಿಗೆ ಸಂಜೀವಿನಿಯಂತಿದೆ ದಾಸರ ನುಡಿತೀರ್ಥಗಳು. ದಾಸರ ವ್ಯಕ್ತಿನಿಷ್ಠ ಕವನಗಳಲ್ಲಿ ಕದವ ಮುಚ್ಚಿದಳಿದಕೋ, ಗಿಳಿಯು ಪಂಜರದೊಳಿಲ್ಲ, ತಾರಕ್ಕ ಬಿಂದಿಗೆ, ನಾಡೊಂಕಾದರೆ, ಭಾಗ್ಯದ ಲಕ್ಷ್ಮಿ ಬಾರಮ್ಮ ಮೊದಲಾದ ಗೀತೆಗಳು ತಮ್ಮ ಸಾಂಕೇತಿಕತೆ, ಪ್ರತಿಮಾನಿಷ್ಠತೆ ಮತ್ತು ಚಿತ್ರಣ ಸಾಮರ್ಥ್ಯದಿಂದ ಯಶಸ್ವಿಯಾದ ಕೀರ್ತನೆಗಳು. ಗಿಳಿಯು ಪಂಜರದೊಳಿಲ್ಲ ಎಂಬ ಕೀರ್ತನವಂತೂ ಮೊದಲಿನಿಂದ ಕಡೆಯವರೆಗೂ ಕೂಡ ವ್ಯರ್ಥವಾಗದಂತೆ ಕಾಯ್ದಿಟ್ಟುಕೊಳ್ಳುವ ಭಾವ ನಿಬಿಡತೆಯಿಂದ, ಪ್ರತಿಮಾ ನಿರ್ಮಾಣದಿಂದ ಅಪೂರ್ವವೆನಿಸುವ ಶೋಕಗೀತೆಯಾಗಿದೆ. ಪುರಂದರದಾಸರಲ್ಲಿ ಕಂಡುಬರುವ ಸಾಮಾಜಿಕ ಪ್ರಜ್ಞೆ ಕೀರ್ತನಕಾರರಲ್ಲಿ ಕನಕದಾಸರನ್ನ ಬಿಟ್ಟರೆ ಉಳಿದವರಲ್ಲಿ ಕಂಡುಬರುವುದಿಲ್ಲ. ಆಚಾರವಿಲ್ಲದ ನಾಲಗೆ ನಿನ್ನ ನೀಚ ಬುದ್ಧಿಯ ಬಿಡು ನಾಲಿಗೆ ಎಂಬುವ ಹಾಡು ಮಾತಿನ ಬಗ್ಗೆ ದಾಸರಿಗಿದ್ದ ಎಚ್ಚರವನ್ನು ಸೂಚಿಸುತ್ತೆ. ಇಕ್ಕಲಾರದ ಕೈ ಎಂಜಲು ಗಾದೆಯ ಮಾತಾಗಿ ಪರಿಣಮಿಸಿದೆ. ಡೊಂಕು ಬಾಲದ ನಾಯಕರೇ ಎನ್ನುವ ಇನ್ನೊಂದು ಹಾಡು ತನ್ನ ವ್ಯಂಗ್ಯದ ಚುರುಕಿನಿಂದ ಆಶ್ಚರ್ಯಕರವಾಗಿದೆ. ನಗೆಯು ಬರುತ್ತಿದೆ, ನಿಂದಕರಿರಬೇಕು, ಮಡಿ ಮಡಿ ಎಂದು ಅಡಿಗಡಿಗೆ ಹಾರುತಿ, ಮಾನಭಂಗವ ಮಾಡಿ, ರಮಣನಿಲ್ಲದ ದಾರಿ, ಈ ಎಲ್ಲ ಕೃತಿಗಳು, ಕೀರ್ತನೆಗಳು ಕನ್ನಡಿಗರಿಗೆ ಚಿರಪರಿಚಿತವಾಗಿವೆ.
ಸಾಧನೆಯ ಹಾದಿಯಲ್ಲಿ ಸಾಗುವವರನ್ನು ಕುಹಕ ಮಾತುಗಳಿಂದ ಕೆಣಕುವವರು, ನಿಂದಿಸಿ ಅಪಮಾನಿಸುವವರು ಇದ್ದೇ ಇರ್ತಾರೆ. ಅವರೆಲ್ಲರೂ ಕೂಡ ನಮ್ಮ ಮಧ್ಯದಲ್ಲೇ ಇರ್ತಾರೆ. ಹಾಗೆಂದು ನಿಮ್ಮ ನಿಂದನೆಗೆ ಹೆದರಿ ಕುಳಿತರೆ ಆದೀತೇ? ನಿಂದಕರಿರಬೇಕು, ಹಂದಿ ಇದ್ದರೆ ಕೇರಿ ಹೇಗೆ ಶುದ್ಧಿಯೋ ಹಾಗೆ ಎಂದು ತಮ್ಮತ್ತ ತೂರಿ ಬರುವ ನಿಂದನೆಗಳನ್ನು ಸಕಾರಾತ್ಮಕವಾಗಿ ಸ್ವೀಕರಿಸುವ ಹಾದಿಯನ್ನು ತೋರಿಸಿಕೊಡ್ತಾರೆ. Purandaradasa ರು ದಾರಿ ಯಾವುದಯ್ಯ ವೈಕುಂಠಕ್ಕೆ ಎಂಬ ಪ್ರಶ್ನೆಯ ಉತ್ತರಕ್ಕಾಗಿ ತಮ್ಮ ಬದುಕನ್ನೇ ಅಗ್ನಿ ದಿವ್ಯಕ್ಕೊಡ್ಡಿ ದಾರಿ ಕಂಡುಕೊಂಡರು. ಕಂಡುಕೊಂಡ ದಾರಿಯನ್ನು ಜನಸಾಮಾನ್ಯಕ್ಕೆ ತೆರೆದು ತೋರಿಸಿದರು. ಅವರ ದಾಸ ಭಕ್ತ ಶ್ರೇಷ್ಠತೆ, ಕವಿಹೃದಯ ವೈಶಾಲತೆ ಮತ್ತು ಭಕ್ತಿಯ ಆವೇಶದ ವಿಚಾರದ ವಿವೇಕ ಇವೆಲ್ಲವುಗಳು ಒಂದು ಹದದಲ್ಲಿ ಸಮಬೆರೆತು ದಾಸರ ವಿಶಿಷ್ಟ ವ್ಯಕ್ತಿತ್ವವನ್ನು ದೈವತ್ವಕ್ಕೇರಿಸಿದೆ. ಪುರಂದರ ವಿಠಲ ಎನ್ನುವ ಅಂಕಿತದಲ್ಲಿ ತಮ್ಮ ಕೀರ್ತನ ಕೈಂಕರ್ಯವನ್ನು ಮುಂದುವರಿಸಿದ ಇವರ ಸಾಧನೆಯನ್ನು ಸಾಕ್ಷಾತ್ ಗುರು ವ್ಯಾಸರಾಯರೇ ಮೆಚ್ಚಿ ದಾಸರೆಂದರೆ ಪುರಂದರದಾಸರಯ್ಯ ಎಂದು ಹೊಗಳುತ್ತಾರೆ. ಇವರು ರಚಿಸಿದ ಕೀರ್ತನೆಗಳನ್ನು ಪುರಂದರೋಪನಿಷತ್ತು ಎಂದು ಕರೆದು ಗೌರವಿಸಲಾಗಿದೆ. Purandaradasa ರು ತಮ್ಮ ಸರಳ ಶೈಲಿಯಿಂದ, ಸಂಗೀತ ಮಾಧುರ್ಯದಿಂದ, ವಸ್ತುವಿನ ವೈವಿಧ್ಯದಿಂದ ಜನಮನವನ್ನು ಸೂರೆಗೊಂಡವರು. ದಾಸರ ಪ್ರಸನ್ನ ವಾಣಿ ದಾಸ ಸಾಹಿತ್ಯಕ್ಕೆ ಅಮರತ್ವವನ್ನು, ವೈವಿಧ್ಯವನ್ನು, ವೈಶಿಷ್ಟ್ಯವನ್ನು, ವೈಶಾಲ್ಯವನ್ನು ದೊರಕಿಸಿಕೊಟ್ಟಿತು. ಹಾಗಾಗಿ ಪುರಂದರ ದಾಸರನ್ನು ಕರ್ನಾಟಕ ಸಂಗೀತ ಪಿತಾಮಹ ಎಂದು ಎಲ್ಲರೂ ಸ್ಮರಿಸ್ತಾರೆ. ಹೀಗೆ ಹರಿಭಕ್ತಿಯನ್ನು ಸಾರುವುದರೊಂದಿಗೆ ಸಮಾಜದೊಳಗೆ ತುಂಬಿರ್ತಕ್ಕಂತಹ ಎಲ್ಲ ಮೌಢ್ಯ ಅರ್ಥಹೀನ ಕಂದಾಚಾರಗಳನ್ನು ನಿಷ್ಠುರವಾಗಿ ಟೀಕಿಸಿರುವ ದಾಸರ ಪದಗಳು ಅಂದಿಗೂ ಇಂದಿಗೂ ಮುಂದೆಯೂ ಕೂಡ ಪ್ರಸ್ತುತವಾಗಿ ಚಿರಂತನವಾಗಿ ಉಳಿದುಕೊಂಡಿದೆ. ಇಂತಹ ಮಹನೀಯರನ್ನ ನಾವು ಈ ಸಂದರ್ಭದಲ್ಲಿ ಸ್ಮರಣೆ ಮಾಡಿಕೊಳ್ಳೋದೇ ಒಂದು ನಮ್ಮ ಪೂರ್ವಜನ್ಮದ ಸುಕೃತ ಫಲ ಅಂತ ತಿಳ್ಕೊಂಡು ಧನ್ಯವಾದಗಳು ಎಲ್ಲ ಶರಣ ಬಂಧುಗಳಿಗೆ. ಮತ್ತೊಬ್ಬರು ಮಹನೀಯರನ್ನು ಹೊತ್ತುಕೊಂಡು ನಾನು ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ಎಲ್ಲರಿಗೂ ಕೂಡ ಶರಣ ಶರಣಾರ್ಥಿಗಳು. ನಮಸ್ಕಾರ.